Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಅರ್ಲಿ ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ ಗೈಸ್, ಇದು ಮಾರ್ನಿಂಗ್ ಬ್ಲಾಗ್. ನಾನು ಎಸ್ಟರ್ಡೇ ಈವ್ನಿಂಗ್ ಬ್ಲಾಗ್ ಮಾಡಿದ್ದೆ, ಸೊ ಅದರದ್ದೇ ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತು ಸೊಪ್ಪು ಸಾರು ಮಾಡ್ತಾಯಿದ್ದೆ ಅಲ್ವಾ, ಆ ಸೊಪ್ಪು ಸಾರನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನೇನಿಲ್ಲ ಗೈಸ್, ಜಾಸ್ತಿ ಏನು ಸೊಪ್ಪನ್ನ ಆ್ಯಡ್ ಮಾಡಲ್ಲ. ಎರಡು ಥರ ಸೊಪ್ಪು ಮಾತ್ರ ನಾನು ಹಾಕೋದು. ಒಂದು ಬಂದು ಮೆಂತ್ಯ ಸೊಪ್ಪು, ಇನ್ನೊಂದು ಪಾಲಕ್ ಸೊಪ್ಪು. ಇದೆರಡು ಸೊಪ್ಪು ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇನ್ನು ಬೇರೆ ಬೇರೆ ಸೊಪ್ಪು ಬರುತ್ತೆ ಸೊಪ್ಪು ಸಾರಿಗೆ ಹಾಕೋ ಸೊಪ್ಪು ಅಂತಲೇ. ಅದಿಷ್ಟು ನಾನು ಯಾವುದನ್ನು ಯೂಸ್ ಮಾಡಲ್ಲ. ನಾನು ರೆಗ್ಯುಲರಾಗಿ ಯಾವಾಗಲೂ ಯೂಸ್ ಮಾಡೋದು ಮೆಂತ್ಯ ಮತ್ತು ಪಾಲಕ್ಕು. ಇವೆರಡೇ ಸೊಪ್ಪು ಯೂಸ್ ಮಾಡಿಕೊಂಡು ನಾನು ಸೊಪ್ಪು ಸಾರು ಮಾಡೋದು. ಹಾಗೆ ನಾನು ಇದಕ್ಕೆ ಕೊಬ್ಬರಿ ಆ ಥರ ಏನೇನೂ ರುಬ್ಬಾಕೋದಿಲ್ಲ, ಈ ಥರ ಮಸಾಲ ಎಲ್ಲ ಏನೂ ಹಾಕೋದಿಲ್ಲ. ಜಸ್ಟ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಿಸಿ ಒಗ್ಗರಣೆ ಕೊಟ್ಬಿಟ್ಟು ಸ್ವಲ್ಪ ಕುದಿಸಿದ್ರೆ ಮುಗೀತು, ಸೊಪ್ಪು ಸಾರು ರೆಡಿ ಆಗುತ್ತೆ. ನಾನು ಇದಕ್ಕೆ ಮತ್ತೆ ಯಾವುದೇ ಪೌಡರ್ಸ್ ಕೂಡ ಆ್ಯಡ್ ಮಾಡಲ್ಲ. ಏನಕ್ಕೆ ಅಂದರೆ ಬೇಳೆ ಹಾಕಿರ್ತೀನಲ್ವ, ಬೇಳೆನೇ ಒಂಥರ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಊಟ ಮಾಡ್ಬೇಕಾದ್ರೆ. ಸೊ ಹಾಗಾಗಿ ನಾನು ಯಾವುದನ್ನು ಹಾಕಲ್ಲ ಗೈಸ್. ಇವಾಗ ನೋಡಿ, ನಾನು ಸೊಪ್ಪು ಸಾಂಬಾರು ಮಾಡೋದಕ್ಕೆ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ಇಲ್ಲ ಇದರಲ್ಲಾದ್ರೂ ಒಂದರಲ್ಲಿ ನೀರು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಒಂಚೂರು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಈ ಥರ ಸೊಪ್ಪು ಹಾಕಿಟ್ಟಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಮಣ್ಣು ಏನಾದರೂ ಇರುತ್ತೆ ಅಲ್ವಾ, ಅದೆಲ್ಲನೂ ಹೋಗಲಿ ಅಂತ. ಇವಾಗ ನೋಡಿ, ಸೊಪ್ಪು ಸಾಂಬಾರಿಗೆ ಏನೇನು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಖಾರದ ಪುಡಿ ಹಾಕಿನೂ ಮಾಡ್ತಾರೆ, ಅದಷ್ಟು ಚೆನ್ನಾಗಿ ಅನಿಸಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ತುಂಬ ಟೇಸ್ಟು. ನಾನೀಗ ಇಡೀ ಇಡಿಯಾಗಿ ಹಂಗೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಿಂಡಿ ಇದಕ್ಕೆ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸೊಪ್ಪನ್ನ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ನೀರು ಇಟ್ಬಿಟ್ಟು ಗ್ಯಾಸ್ ಆನ್ ಮಾಡಿಟ್ಬಿಟ್ಟಿರ್ತೀನಿ, ಅದು ಸ್ವಲ್ಪ ಬಿಸಿ ಆಗ್ತಾ ಇರಲಿ ಅಂತ. ಇವಾಗ ಸೊಪ್ಪೆಲ್ಲ ಹಾಕಿದೆ ಅಲ್ವಾ, ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಾಕ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು, ಒಂದು ಸ್ಪೂನ್ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಿ ಅದಕ್ಕೆ ಒಂದು ಬಟ್ಲು, ಒಂದೂವರೆ ಬಟ್ಲು ಅಷ್ಟು ಬೇಳೆನ ಹಾಕ್ಕೊಳ್ತೀನಿ. ನಮಗೆ ಜಾಸ್ತಿ ಸಾಂಬಾರು ಬೇಕು, ಅದಕ್ಕೆ ನಾನು ಬೇಳೆ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿಬಿಟ್ಟು ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೆ ಅಂದರೆ ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಬೇಳೆ ಹಾಕ್ಕೊಳ್ಳಿ, ಜಾಸ್ತಿ ಜನ ಇದ್ದರೆ ಜಾಸ್ತಿ ಬೇಳೆ ಹಾಕಿ. ನಾನು ಯಾವಾಗಲೂ ಒಂದೂವರೆ ಬೌಲಷ್ಟು ಬೇಳೆನ ಹಾಕ್ಕೊಳ್ತೀನಿ.
ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಡೋದಷ್ಟೇ, ಮತ್ತೆ ಏನಿಲ್ಲ. ಇದು ಚೆನ್ನಾಗಿ ವಿಷಲ್ ಬರಬೇಕು. ನಾನು ಇದಕ್ಕೆ ಏನಿಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ವಿಷಲ್ನ ಬಂದ ಮೇಲೇ ಇಳಿಸೋದು. ಯಾಕೆ ಅಂದರೆ ಇದು ನನಗೆ ಚೆನ್ನಾಗಿ ಫುಲ್ಲು ಸ್ಮ್ಯಾಶ್ ಆಗಿರಬೇಕು. ಇಲ್ಲೊಂದು ನಾಲ್ಕರಿಂದ ಐದು ವಿಷಲಿಗೆ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಟೊಮ್ಯಾಟೊ, ಮೆಣಸಿನ್ಕಾಯಿ, ಸೊಪ್ಪು, ಬೇಳೆನೂ ಗುರುತೇ ಸಿಗಲಿರೋ ಥರ ಸ್ಮ್ಯಾಶ್ ಆಗಿದೆ. ನಾನು ಯಾವಾಗಲೂ ಇದೇ ರೀತಿ ಫುಲ್ಲು ಸ್ಮ್ಯಾಶ್ ಆಗೋಂಗೆ ನಾಲ್ಕರಿಂದ ಐದು ವಿಷಲ್ ಹೊಡೆಸ್ತೀನಿ. ಇವಾಗ ನಾನು ಎಲ್ಲ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಿಂಗು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಅದು ಚಟಪಟ ಸಿಡಿದ್ಮೇಲೆ ಕರ್ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕು ಒಣ ಮೆಣಸಿನ್ಕಾಯಿನೂ ಇಟ್ಕೊಂಡಿದ್ದೀನಿ ಇದಕ್ಕೆ ಹಾಕೋಣ ಒಗ್ಗರಣೆಗೆ ಅಂತ. ಇವಾಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದಾದಮೇಲೆ ಒಣ ಮೆಣಸಿನ್ಕಾಯಿ, ಅದಾಗಿದ್ಮೇಲೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದು. ಈಗ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಯಲ್ಲಿ ಬೇಕಿದ್ದರೂ ಹಾಕ್ಬೋದು, ಇಲ್ಲಾಂದರೆ ಸಾಂಬಾರು ಕುದೀತಾ ಇರುತ್ತೆ ಅಲ್ವ, ಆವಾಗ ಬೇಕಿದ್ದರೂ ಹಾಕ್ಬೋದು. ನಾನು ಒಗ್ಗರಣೆಯಲ್ಲೇ ಹಾಕ್ಕೊಂಡ್ಬಿಟ್ಟೆ. ಇದಕ್ಕೆ ಮೇಯ್ನ್ ಬಂದು ಹಿಂಗೆ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಸಾಂಬಾರಿಗೂ ಒಗ್ಗರಣೆಯಲ್ಲಿ ಹಿಂಗನ್ನ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದರೆ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಹಿಂಗೆ ಹಾಕಿದರೆ ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ. ನಮ್ಮ ಹೆಲ್ತಿಗೆ ಕೂಡ ಹಿಂಗು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇವಾಗ ಬೇಯಿಸಿಟ್ಕೊಂಡಿದ್ವಿ ಅಲ್ವ ಬೇಳೆ, ಸೊಪ್ಪು, ಮೆಣಸಿನ್ಕಾಯಿ, ಟೊಮ್ಯಾಟೊನ, ಅದನ್ನು ಚೆನ್ನಾಗಿ ಇನ್ನೊಂದು ಸತಿ ಸ್ಪೂನಿಂದ ಈ ಥರ ಮಾಡಿಬಿಟ್ರೆ ಫುಲ್ಲು ಸ್ಮ್ಯಾಶ್ ಆಗಿ ಹೋಗ್ಬಿಡುತ್ತೆ. ಅದನ್ನು ಈ ಒಗ್ಗರಣೆಗೆ ನಾನು ಈ ರೀತಿ ಸುರುಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದೆರಡು ಕುದಿ ಬರಬೇಕು ಅಲ್ವಾ, ಸೊ ಅದಕ್ಕೆ. ಇವಾಗ ನಾನು ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಇಟ್ಟಿದ್ದೆ. ಮತ್ತು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಫುಲ್ಲು ಹುಳಿ ಆಗಿಬಿಡುತ್ತೆ. ನೋಡಿಕೊಂಡು ರುಚಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹುಳಿನ ಹಾಕ್ಕೊಳ್ಬೇಕು. ಏನಕ್ಕೆ ಅಂದರೆ ನಾಲ್ಕು ಟೊಮ್ಯಾಟೊ ಹಾಕಿದ್ದೀನಲ್ವ ಆಲ್ರೆಡಿ ನಾನು, ಸೊ ಅದಕ್ಕೆ ಸ್ವಲ್ಪ ಹುಳಿನ ನೋಡ್ಕೊಂಬಿಟ್ಟು ಹಾಕಬೇಕು. ಹುಳಿ ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಹಾಕಿ. ಸ್ವಲ್ಪ ಸಾಂಬಾರು ಮಾಡೋರಿಗೆ ಸ್ವಲ್ಪನೇ ಹುಳಿ ಸಾಕಾಗುತ್ತೆ. ನಾನು ಜಾಸ್ತಿ ಮಾಡ್ತಾಯಿದ್ದೀನಿ ಅಲ್ವ ಸಾಂಬಾರು, ಅದಕ್ಕೆ ಸ್ವಲ್ಪ ಮೀಡಿಯಮ್ಮಾಗಿ ಆ ಹುಳಿ ಹಿಂಡ್ಕೊಂಡೆ. ಇದಾಗಿದ್ಮೇಲೆ ಒಂದು ಸ್ವಲ್ಪ ಪಾತ್ರೆಗಳಿತ್ತು. ಹಾಗೆ ನಾನು ಅಡುಗೆ ಮಾಡ್ಕೊಳ್ತೇನೆ, ನಾನು ತೊಳೆದ್ಬಿಡ್ತೀನಿ ಅಂತ ನಿಮಗೆ ಎಲ್ರಿಗೂ ಗೊತ್ತೇ ಇದೆ. ಹಾಗೆ ಸಾಂಬಾರಿನ ಒಂದು ಕುದಿ ಬರಬೇಕು ಅಲ್ವಾ, ಅಷ್ಟರಲ್ಲಿ ಒಂದೆರಡು ಪಾತ್ರೆಗಳಿದೆ, ಅದಿಷ್ಟು ತೊಳೆದ್ಬಿಡೋಣ ಅಂದ್ಕೊಂಡೆ. ಏನು ಅಂದರೆ ಇವಾಗ ಸೊಪ್ಪು ಕಟ್ ಮಾಡಿರೋ ಅಂಥದ್ದು, ಆಮೇಲೆ ಚಾಕುಗಳು ಅದೆಲ್ಲ ಇತ್ತು. ಅದಿಷ್ಟೂ ಹಾಗೆ ನಾನು ಸಾಂಬಾರು ಕುದಿ ಬರೋಷ್ಟರೊಳಗೆ ತೊಳೆದ್ಬಿಟ್ಟು ಎಲ್ಲನೂ ಪ್ಲೇಸಿಗೆ ಇಟ್ಬಿಟ್ಟೆ.
ಪಾತ್ರೆ ಎಲ್ಲ ಆಯಿತು. ಇವಾಗ ಕುಕ್ಕರ್ನು ಇದಕ್ಕೆ ಹಾಕಿದೆ ಅಲ್ವಾ, ಅದು ಒಂದಿದೆ, ಅದೊಂದು ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ಇವಾಗಲೇ ಮುಗಿದ್ಬಿಡುತ್ತೆ ತೊಳೆಯೋದೆಲ್ಲ. ಸೊ ಇದು ಒಂದೆರಡು ಕುದಿ ಬರಬೇಕು. ಆಮೇಲೆ ನಾವು ಇದಕ್ಕೆ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಅರಿಶಿನ ಎಲ್ಲ ಆ್ಯಡ್ ಮಾಡಬೇಕು. ಟೇಸ್ಟ್ ನೋಡಿಬಿಟ್ಟು ಆ್ಯಡ್ ಮಾಡಿ. ಏನಕ್ಕೆ ಅಂದರೆ ನಾವು ಉಪ್ಪನ್ನ ಆಲ್ರೆಡಿ ಬೇಯಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ ಅಲ್ವಾ. ಸೊ ಇವಾಗ ಜಾಸ್ತಿ ಉಪ್ಪೇನು ಬೇಕಾಗಲ್ಲ. ನೀವು ಬೇಯಿಸಿರೋ ಬೇಯಿಸ್ತೀವಲ್ಲ ಬೇಳೆ, ಸೊಪ್ಪು, ಮೆಣಸಿನ್ಕಾಯಿ, ಟೊಮೆಟೊನ, ಆವಾಗ ನೀರು ಎಷ್ಟು ಬೇಕೋ ಅಷ್ಟು ಆವಾಗಲೇ ಹಾಕ್ಕೊಂಬಿಡಿ. ಏನಕ್ಕೆ ಅಂದರೆ ಅದು ಬೇಯಿಸಿರ್ತೀವಲ್ವ, ಆ ನೀರು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಸಾಂಬಾರಿಗೆ ಒಗ್ಗರಣೆ ಕೊಟ್ಬಿಟ್ಟು ಎಕ್ಸ್ಟ್ರಾ ನೀರು ಹಾಕ್ತಾರೆ ನೋಡಿ, ಒಂದೆರಡು ಎರಡು ಗ್ಲಾಸಷ್ಟು, ಒಂದು ಗ್ಲಾಸು. ನಾವು ಜಾಸ್ತಿ ಜನ ಇದ್ದರೆ ನೀರು ಹಾಕ್ಬೇಕು, ನೀರು ಹಾಕ್ಬಿಡ್ತೀವಲ್ವ, ಅದು ಬೇಯಿಸಿದ್ದು ಆದಮೇಲೆ ಒಗ್ಗರಣೆ ಕೊಟ್ಮೇಲೆ ಆವಾಗ ಟೇಸ್ಟು ಅಷ್ಟು ಚೆನ್ನಾಗಿ ಅನಿಸಲ್ಲ. ನಾವು ಬೇಯಿಸ್ಬೇಕಂದ್ರೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನೇ ಡೈರೆಕ್ಟಾಗಿ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟಿದ್ದಾದಮೇಲೆ ನಾವು ನೀರನ್ನ ಆ್ಯಡ್ ಮಾಡಬಾರ್ದು. ನೀರು ಆ್ಯಡ್ ಮಾಡಿಬಿಟ್ರೆ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಕುಕ್ಕರಿಗೆ ಹಾಕ್ಬಿಟ್ಟು ಬೇಯಿಸ್ಬೇಕಾದ್ರೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಮೊದಲೇ ಹಾಕಿದ್ವಿ ಅಂದರೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಮತ್ತು ಅದು ಏನು ಒಂಥರ ಅನಿಸಲ್ಲ. ಇವಾಗ ನೋಡಿ, ನಾನು ಕುಕ್ಕರಲ್ಲೇ ಹಾಕಬೇಕಾದ್ರೇ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟಿದ್ದೆ. ಅದಕ್ಕೆ ನಾನು ಮತ್ತೆ ನೀರು ಗೀರು ಏನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಗೈಸ್ ನೋಡಿ, ಈ ಥರ ಕಾಣಿಸ್ತಾ ಇದೆ ಸೊಪ್ಪು ಸಾಂಬಾರು. ಇದೊಂದು ಸ್ವಲ್ಪ ಕುದಿ ಬರಬೇಕು, ಒಂದೆರಡು ಕುದಿ ಬಂದರೆ ಇಳಿಸಿದ್ರೆ ಆಯಿತು. ಇವಾಗ ನೋಡಿ, ಸೊಪ್ಪು ಸಾಂಬಾರು ರೆಡಿ ಆಗಿದೆ. ಇವಾಗ ಟೇಸ್ಟು ಚೆನ್ನಾಗೇ ಇರುತ್ತೆ. ಏನಕ್ಕೆ ನಾನು ಇದಕ್ಕೆ ಯಾವುದು ಪೌಡರ್ ಹಾಕಿಲ್ಲ, ಗರಂ ಮಸಾಲ, ಕೊತ್ತಂಬರಿ ಪೌಡರು, ಖಾರದ ಪುಡಿ ಏನೂ ಹಾಕಿಲ್ಲ. ಬೇಯಿಸಿಬಿಟ್ಟು ಜಸ್ಟ್ ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ, ಪಾಲಕ್ಕು ಮತ್ತು ಮೆಂತ್ಯ.
ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.